ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ದಿನದ ಧನಸ್ಸು ರಾಶಿಯವರ ಎಚ್ಚರಿಕೆ ನವೆಂಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಘಟನೆಗಳು ನಡೆಯುತ್ತೆ. ಒಬ್ಬ ವ್ಯಕ್ತಿಯನ್ನು ನೀವು ಎಷ್ಟು ನಂಬ್ತೀರಾ, ಆದರೆ ಅವನು ಆ ವ್ಯಕ್ತಿಯಿಂದ ಆಗಬಹುದಾದ ಬದಲಾವಣೆ ನಿಮ್ಮ ಜೀವನದಲ್ಲಿ ಊಹಿಸದ ದಿಕ್ಕನ್ನು ಕೂಡ ಬದಲಾಗುತ್ತೆ. ಅವನು ಯಾವಾಗ ಇರ್ತಾನೆ, ಏನ್ ಮಾಡ್ತಾನೆ, ಅದರಲ್ಲೂ ಕೂಡ ನಿಮಗೆ ಏನಾದರೂ ನಷ್ಟ ಇದೆಯೇ, ಅದರಿಂದ ತಪ್ಪಿಸಿಕೊಳ್ಳೋದಕ್ಕೂ ಏನಾದರೂ ಪರಿಹಾರ ಇದೆಯೇ ಅಂತ ತಿಳ್ಕೊಳ್ಳೋಕೆ ವಿಡಿಯೋವನ್ನು ಫುಲ್ ನೋಡಿ, ಮತ್ತೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನು ಧನಸ್ಸು ರಾಶಿ ಅಂತಂದ್ರೆ ಮುಖ್ಯವಾಗಿ ಮೂಲ ನಕ್ಷತ್ರ ಎರಡು, ಮೂರು ಮತ್ತು ನಾಲ್ಕು ಪಾದಗಳಲ್ಲಿ ಹುಟ್ಟಿದವರು, ಪೂರ್ವಾಷಾಢ ನಕ್ಷತ್ರ ಒಂದು, ಎರಡು, ಮೂರು, ನಾಲ್ಕು ಪಾದಗಳಲ್ಲಿ ಹುಟ್ಟಿದವರು, ಉತ್ತರಾಷಾಢ ನಕ್ಷತ್ರದ ಮೊದಲ ಪಾದದಲ್ಲಿ ಹುಟ್ಟಿದವರು ಮಾತ್ರ ಈ ಧನಸ್ಸು ರಾಶಿಯಡಿಯಲ್ಲಿ ಬರ್ತಾರೆ. ಧನಸ್ಸು ರಾಶಿಯವರಂದ್ರೆ ನೇರವಾಗಿ ಮಾತನಾಡುವ ಒಂದು ಸ್ಟ್ರೇಟ್ ಫಾರ್ವರ್ಡ್ ವ್ಯಕ್ತಿತ್ವದವರು. ಇವರು ಡೈರೆಕ್ಟ್ ಆಗಿ ಮಾತಾಡ್ತಾರೆ, ಹಿಂದೆ ಮುಂದೆ ಏನು ಯೋಚನೆ ಮಾಡೋದಿಲ್ಲ, ಅವರು ಯಾರನ್ನು ಮೋಸ ಮಾಡೋದಿಲ್ಲ. ಅನೇಕ ಬಾರಿ ಇವರಿಗೆ ಇರುವ ಒಳ್ಳೆತನನೇ ಎಷ್ಟೋ ಜನ ಇವರನ್ನ ಮಿಸ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ. ಇವರಿಗೆ ಇರೋ ಒಳ್ಳೆತನನೇ ಅವರಿಗೆ ಅಪಾಯವಾಗಿ ಬದಲಾಗೋ ಚಾನ್ಸಸ್ ಎಷ್ಟೋ ಸಲ ಇದೆ. ಇನ್ನು ಜಾತಕ ರೇಖೆಯಲ್ಲಿ ಗುರುಗ್ರಹವು ಪ್ರಧಾನವಾಗಿರೋದ್ರಿಂದ ಗ್ರಹ ಪ್ರಭಾವವನ್ನು ತೋರಿಸುತ್ತೆ. ಆದರೆ ಅದೇ ಒಂದು ಜ್ಞಾನ ನ್ಯಾಯವು, ಆದರೆ ಅದೇ ಒಂದು ಸಮಯದಲ್ಲಿ ನಾವು ಅವಕಾಶ ಕೂಡ ಬರಬಹುದು. ಅಂಥದ್ದೇ ಈ ಮೂರು ದಿನಗಳು ಕೂಡ ನಡೆಯುವಂತಹದ ಒಂದು ಘಟನೆಗಳು ನೋಡೋದಕ್ಕೆ ಬಹಳ ಆನಂದವಾಗಿ ಆಹ್ಲಾದಕರವಾಗಿ ಕಾಣಿಸಿದ್ರು ಕೂಡ ಒಳಗೆ ಯಾವುದೋ ಒಂದು ರೂಪದಲ್ಲಿ ಒಂದು ವಿಷದ ಉಂಟು ಮಾಡಬಹುದಾದ ಒಂದು ಅವಕಾಶ ಕೂಡ ಸ್ವಲ್ಪ ಬಲವಾಗಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ಧನಸ್ಸು ರಾಶಿಯಲ್ಲಿ ಇರುವ ಒಬ್ಬ ಸ್ತ್ರೀ ಏನಾದರೂ ಯಾರಾದರೂ ಸರಿ ಎಚ್ಚರಿಕೆಯಿಂದ ಇರದಿದ್ರೆ ದೊಡ್ಡವರು ನಷ್ಟಗಳನ್ನ ಎದುರಿಸಬೇಕಾಗುತ್ತೆ. ಈ ನವೆಂಬರ್ ಹತ್ತೊಂಬತ್ತರಂದು ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ಬರುವ ಅವಕಾಶಗಳಿವೆ. ನಿಮಗೆ ತಿಳಿದ ಮೇಲ್ ಅಥವಾ ಫೀಮೇಲ್ ಆಗಿರ್ಬೋದು, ಗಂಡು ಅಥವಾ ಹೆಣ್ಣಾಗಿರ್ಬೋದು, ನಿಮಗೆ ಗೊತ್ತಿರೋರಾಗಿರ್ಬೋದು ಅಥವಾ ಹೊಸ ಯಾರಾದರೂ ಪರಿಚಯ ಆಗಿರೋದಾಗಿರ್ಬೋದು, ಅವರು ನಿಮಗೆ ಮಧುರವಾಗಿ ಮಾತನಾಡ್ತಾರೆ. ಆದರೆ ಹೊರಗಿಂದ ಮಾತ್ರ ಮಧುರವಾಗಿ ಮಾತಾಡ್ತಾರೆ, ಒಳಗೊಳಗೆ ನಿಮ್ಮ ಬಗ್ಗೆ ಅವ್ರಿಗೆ ನಿಮ್ಮನ್ನು ಕಂಡ್ರೆ ಆಗೋದಿಲ್ಲ. ಯಾವಾಗಲೂ ನಿಮ್ಮನ್ನು ಕಾಲೆಳೆಯೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಒಳಗೆ ನಿಮ್ಮ ಬಗ್ಗೆ ಅಸೂಯೆ ಅವರಿಗೆ ಇರುತ್ತೆ. ಈ ನವೆಂಬರ್ ಹತ್ತೊಂಬತ್ತರಂದು ಆ ವ್ಯಕ್ತಿಯಿಂದ ಒಂದು ಚಿಕ್ಕ ಜಗಳ ಕೂಡ ಆಗಬಹುದು. ಅವರು ನಿಮಗೆ ಸಮಸ್ಯೆಯನ್ನ ಉಂಟು ಮಾಡುವ ಚಾನ್ಸಸ್ ಇರುತ್ತೆ.
ನೀವು ಯಾವುದಾದ್ರೂ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಯೋಚನೆ ಮಾಡಿ. ಸುಮ್ಮನೆ ಹೋಗಿ ನೀವು ದುಡ್ಡಾಕಿದ್ರೆ ಅದರಿಂದ ಮೋಸ ಹೋಗುವ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಹೆಚ್ಚು ಮಂದಿ ನಿಮ್ಮ ಮೇಲೆ ಮೇಲೆ ಮಾತಾಡ್ತಾ ಇರ್ತಾರೆ, ಒಳಗೊಳಗೆ ಅಸೂಯೆ ದ್ವೇಷವನ್ನ ಕಾರ್ತಾ ಇರ್ತಾರೆ, ಅದು ನಿಮಗೆ ಗೊತ್ತಾಗೋದೇ ಇಲ್ಲ. ಈ ಕೆಲವು ಜನ ನಿಮಗೆ ಸಲಹೆಗಳನ್ನ ಕೊಟ್ಟಂತೆ ಕೊಟ್ಟು ನಿಮ್ಮ ತಪ್ಪು ದಾರಿಯಲ್ಲಿ ಎಳೆಯೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದು ನೀವು ನಿಮ್ಮ ಅಂತರಾತ್ಮದಲ್ಲಿ ನೀವು ನಿಮ್ಮ ಮನಸ್ಸನ್ನ ಕೇಳಿಕೊಂಡು ಯಾವುದು ಸರಿ ಯಾವುದು ತಪ್ಪು ಅಂತ ಎಲ್ಲರಿಗಿಂತ ಇಂಪಾರ್ಟೆಂಟ್ ಆಗಿ ನಿಮ್ಮ ಮನಸ್ಸು ನಿಮಗೆ ದಾರಿಯನ್ನ ತೋರಿಸುತ್ತೆ. ಈ ಮೂರು ದಿನಗಳು ಕೂಡ ನೀವು ಯಾವುದೇ ಕಾರಣಕ್ಕೂ ಹಣಕ್ಕೆ ಸಂಬಂಧಿಸಿದ ವ್ಯವಹಾರಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಯಾರಾದರೂ ಆಕಸ್ಮಿಕವಾಗಿ ನಿಮ್ಮ ಬಳಿಗೆ ಬಂದು ಏನಾದರೂ ಬಾಕಿ ಕೇಳಿದ್ರೆ ಇಲ್ಲ ಅಂತ ಹೇಳ್ ಹೇಳ್ಬೇಕಾಗಬಹುದು. ಇನ್ನು ಬಂಡವಾಳ ಸಲಹೆ ಕೊಟ್ಟರೆ ತಕ್ಷಣ ನಿರಾಕರಿಸ್ಬಿಡಿ. ಅದೃಷ್ಟ ನಿಮ್ಮ ಕಡೆಗೆ ತಿರುಗುವ ದಿನ ಅಂದ್ರೆ ಡಿಸೆಂಬರ್ ಇಪ್ಪತ್ತು. ಇವತ್ತಿನ ದಿನ ಒಂದು ಜೀವನದಲ್ಲಿ ಅನುಭವಿಸುವ ಒಂದು ಮಾರ್ಗಗಳು ಅದೃಷ್ಟಕರವಾಗುವಂತೆ ನಿಮಗೆ ಒಳ್ಳೆಯ ಘಟನೆಗಳು ಬರಬಹುದು, ಹೊಸ ಅವಕಾಶಗಳು ನಿಮಗೆ ಸಿಗಬಹುದು. ಆದರೆ ನೀವು ಏನೇ ಮಾಡಲು ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕಾಗುತ್ತೆ. ನೀವು ದೂರದ ವ್ಯಕ್ತಿ ನಿಮ್ಮ ನಿಮ್ಮನ್ನ ಹೊಸದಾಗಿ ಭೇಟಿ ಆಗ್ಬೋದು. ಈ ದಿನ ಸಕಾರಾತ್ಮಕವಾಗಿ ಮತ್ತೆ ನಿಮ್ಮ ಜೀವನದಲ್ಲಿ ಕೂಡ ಬರಬಹುದು. ಇನ್ನು ಇಂತಹ ಸಮಯದಲ್ಲಿ ನಿಮಗೆ ಎಲ್ಲವೂ ಕೂಡ ಅನುಕೂಲವಾಗುತ್ತೆ, ಗ್ಯಾರಂಟಿ, ಅದಂತೂ ನಿಜ. ಈ ಡಿಸೆಂಬರ್ ಇಪ್ಪತ್ತು ನಿಮಗೆ ಒಳ್ಳೆಯದಾಗುತ್ತೆ. ಆ ವ್ಯಕ್ತಿಗಳಿಂದ ನಿಮಗೆ ನಷ್ಟಗಳು ಆಗೋದಿಲ್ಲ. ಆದರೂ ಕೂಡ ನೀವು ಎಲ್ಲ ಫುಲ್ ಮೈ ಮರ್ತಿರಬಾರ್ದು, ನೀವು ಸ್ವಲ್ಪ ಆದರೂ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಈ ಶನಿವಾರದಂದು ನೀವು ಆ ಕಂಟಕವನ್ನು ತಪ್ಪಿಸೋದಕ್ಕೆ ಶನಿದೇವರಿಗೆ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿ ಮತ್ತು ಶನೀಶ್ವರ ದೇವಸ್ಥಾನಕ್ಕೆ ಹೋಗಿ ಮತ್ತು ಎಳ್ಳನ್ನು ದಾನ ಮಾಡಿದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಶನಿ ಮಹಾತ್ಮನ ಒಂದು ಆಶೀರ್ವಾದ ನಿಮಗೆ ದೊರೆಯುತ್ತೆ. ಬಡಬಗ್ಗರಿಗೆ ಒಂದು ಕಲ್ಲುಪ್ಪನ್ನ ದಾನ ಮಾಡಿ ಮತ್ತು ನಿಮಗೆ ಸಾಧ್ಯವಾದರೆ ಉಡುಪು ಬಟ್ಟೆಗಳನ್ನ ದಾನ ಮಾಡಿ ಮತ್ತು ನೀವು ಪ್ರಸಾದವನ್ನು ಶನಿವಾರ ಕೊಡೋದ್ರಿಂದ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಹಾಗೆ ಪ್ರತಿದಿನ ಕೂಡ ನೀವು ಶಿವಾಲಯಕ್ಕೆ ಹೋಗಿ ಶಿವನ ದರ್ಶನ ಮಾಡೋದು, ನಿಮ್ಮ ಮನೆ ಹತ್ರ ಇತ್ತು ಶಿವ ದೇವಾಲಯ ಅಂತಂದರೆ ನೀವು ಡೈಲಿ ಹೋಗಿ ಬರೋದು ನಿಮಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಕೇವಲ ದಿನಕ್ಕೆ ಜಾಸ್ತಿ ಬೇಡ, ಜಸ್ಟ್ ಫೈವ್ ಟೈಮ್ಸ್, ಐದೇ ಸಲ ಓಂ ನಮಃ ಶಿವಾಯ. ಇದಕ್ಕಿಂತ ಮಂತ್ರ ಇನ್ಯಾವುದು ಇರೋದಕ್ಕೆ ಸಾಧ್ಯನೇ ಇಲ್ಲ ಈ ಭೂಮಿ ಮೇಲೆ. ಅಂತಹ ಒಳ್ಳೆ ಮಂತ್ರ ಈ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಅಂತ ನೀವು ಡೈಲಿ ಜಾಸ್ತಿ ಬೇಡ, ಐದೇ ಸಲ ಸಾಕಿ ಹೇಳಿದರೆ ಸಾಕು, ನಿಮಗೆ ಏನೂ ಆಗೋದಿಲ್ಲ, ಅದಕ್ಕೆ ನಾನೇ ಗ್ಯಾರಂಟಿ.
ಇದು ನಿಮ್ಮನ್ನ ರಕ್ಷಾ ಕವಚದಂತೆ ನಿಮ್ಮನ್ನ ರಕ್ಷಣೆ ಮಾಡುತ್ತೆ. ನಿಮ್ಮ ನಿಮ್ಮ ಯಾವ ನೆಗೆಟಿವ್ ಎನರ್ಜಿ ಬರಲ್ಲ, ಏನು ಬರಲ್ಲ, ಯಾವಾಗಲೂ ನಿಮಗೆ ಪಾಸಿಟಿವೇ ಬರೋದು. ನೀವು ಒಳ್ಳೆ ಫಲಿತಾಂಶಗಳನ್ನು ಕಾಣ್ತೀರಾ, ನೀವು ಮುಂದೆ ಲೈಫಲ್ಲಿ ಚೆನ್ನಾಗಿರ್ತೀರಾ. ಮತ್ತು ಧನಸ್ಸು ರಾಶಿಯವರೇ, ನಿನ್ನ ನೆನ್ಪಿಟ್ಕೊಂಬಿಡಿ, ನಷ್ಟ ಅಂತ ಅನಿಸಿದ್ರು ಕೂಡ ಒಂದು ಅದು ಒಂದು ದಿವ್ಯ ಪಾಠ ಅಂತ ನೀವು ಅದನ್ನು ಮರೆಯೋದಕ್ಕೆ ಹೋಗಬೇಡಿ. ಜೀವನ ಯಾವಾಗಲೂ ಪಾಠ ಕಲಿಸ್ತಾ ಇರುತ್ತೆ. ನೀವು ಯಾವಾಗಲೂ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಿಸ್ಕೊಳ್ಳಿ. ಅದೃಷ್ಟ ನಿಮ್ಮ ನಿಮ್ಮ ಹತ್ರ ಬರುತ್ತೆ, ನೀವು ಕಾಯಬೇಕಷ್ಟೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಎಂದು ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರೂ ಜೈ ಶ್ರೀ ಜೈ ಶನಿ ಭಗವಾನ್ ಅಂತ ಕಮೆಂಟ್ ಮಾಡಿ.